ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ಜನಾಂಗಕ್ಕೆ ಅನ್ಯಾಯ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾತಾ ಕಿ ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಮೇಡಮ್.
ಎಸ್ಸಿಪಿ ಟಿಎಸ್ಪಿ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹಣ, ಅಭಿವೃದ್ಧಿಗೆ ಹಣ, ಅಭಿವೃದ್ಧಿಗೆ ಹಣ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಭಿವೃದ್ಧಿಗೆ ಹಣ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಎಸ್ಸಿಪಿ ಟಿಎಸ್ಪಿ ಹಣವನ್ನು ದುರುಪಯೋಗ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಬಜೆಟ್ ಮಂಡನೆ ಮಾಡುತ್ತಿರುವ ಸರ್ಕಾರಕ್ಕೆ, ನಾಮಕಾವಾಸ್ತೆ ಬಜೆಟ್ ಮಂಡನೆ ಮಾಡುತ್ತಿರುವ ಸರ್ಕಾರಕ್ಕೆ, ಬಜೆಟ್ ನಂತರವೂ ತೆರಿಗೆ ಭಾರ ಏರಿದ ಸರ್ಕಾರಕ್ಕೆ, ಬಜೆಟ್ ನಂತರವೂ ತೆರಿಗೆ ಭಾರ ಏರಿದ ಸರ್ಕಾರಕ್ಕೆ,
ಇವತ್ತು ಮುಖ್ಯಮಂತ್ರಿ
ನಾಮಕಾವಾಸ್ತೆ ಬಜೆಟ್ ಮಂಡನೆ ಮಾಡುತ್ತಿರುವ ಸರ್ಕಾರಕ್ಕೆ.
ಸರ್, ಸ್ವಲ್ಪ ಹತ್ರ ಬನ್ನಿ ಸರ್. ಸರ್ ಸರ್ ಸರ್
ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ.
ಸರ್ ಗೌಡ್ರ.
ದರೋಡೆಕೋರ ಸರ್ಕಾರಕ್ಕೆ, ನಾಗರಿಕರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಗರಿಕರ ಹಣ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ ಅಶೋಕ್ ಸರ್,
ಅಭಿವೃದ್ಧಿಗೆ ಹಣ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ ವಿಜಯ್ ಸರ್, ನೀವು ನಿಂತ್ಕೊಂಬಿಡಿ ಸರ್, ನಿಂತ್ಕೊಂಬಿಡಿ ಸರ್, ನೀವು ನಿಂತ್ಕೊಂಬಿಡಿ, ನಿಂತ್ಕೊಂಬಿಡಿ ಸರ್.
ಹಣ ದುರುಪಯೋಗ ಮಾಡಿರುವ ಕಾಂಗ್ರೆಸ್
ಹಾ ಸರ್, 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 ನೀವು ಸರ್, ಸರ್, ಸಾಕು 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 ಸರ್, ಕೈ ಎತ್ತಿ ಸರ್.
ಭಾರತ್ ಮಾತಾ ಕಿ.
ಸರ್, ಕೈ ಎತ್ತಿ ಅಶೋಕ್ ಸರ್, ಕೈ.
ಮಾತಾ ಕಿ.
ಸರ್ ಅಶೋಕ್ ಸರ್, ಒಂದು ಪೋಸ್ಟ್ ಇಟ್ಕೊಳ್ಳಿ ಹಂಗೆ ಮಾತಾಡಿ.
ರಾಜ್ಯದಲ್ಲಿ ಎಲ್ಲರೂ ಕೂಡ ಬಹಳ ಕಾತರದಿಂದ ಈ ಬಜೆಟ್ ಅನ್ನ ನೋಡ್ತಾ ಇದ್ದಾರೆ. ಆದ್ರೆ ಕಳೆದ ಎರಡು ಬಜೆಟ್ ಅನ್ನು ಕೂಡ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಏನು ಬಜೆಟ್ ಅನ್ನ ಮಂಡನೆ ಮಾಡಿದ್ರು, ಯಾವುದರಲ್ಲೂ ಅಭಿವೃದ್ಧಿಗೆ ಹಣವನ್ನ ಬಿಟ್ಟಿಲ್ಲ.
ಹಲೋ,
ಎಲ್ಲಾ ಇಲಾಖೆಯಲ್ಲೂ ಅಭಿವೃದ್ಧಿಗೆ ಇದ್ದಂತ ಹಣವನ್ನ ಕಟ್ ಮಾಡಾಕಿದ್ದಾರೆ.
ಹಾ
ಎಲ್ಲಾ ನಿಗಮಗಳಲ್ಲಿ ಸಾಲ ಏನ್ ಕೊಡಬೇಕಾಗಿತ್ತು ಆ ಸಾಲದ ಹಣವನ್ನ ಕಟ್ ಮಾಡಿದ್ದಾರೆ.
ಹಾ ಹೋಗ್ತಾ ಇದ್ದಾರೆ. ಹಾ
ಒಂದು ವಾಲ್ಮೀಕಿ ನಿಗಮದಲ್ಲಂತೂ ನೂರ ಎಂಬತ್ತೇಳು ಕೋಟಿನೂ ಲೂಟಿ ಹೊಡೆದು ಕಾಂಗ್ರೆಸ್ಸಿನ ಎಲೆಕ್ಷನ್ಗೆ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ.
ಹಾ ಸುರೇಶ್ ಬಾಬು ಸರ್
ಈಗ ಅವ್ರ ಹತ್ರ ಹಣ ಇಲ್ಲ, ಪಾಪರ ಹುಟ್ಟಿದ್ದಾರೆ, ಬೀದಿಗೆ ಬಂದಿದ್ದಾರೆ, ವಿಧಾನಸೌಧದ ಮುಂದೆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡೋ ಸ್ಥಿತಿ ಬಂದ್ಬಿಟ್ಟಿದ್ದಾರೆ. ಆ ತಟ್ಟೆ ಹಿಡ್ಕೊಂಡು ಭಿಕ್ಷೆ ಬೇಡೋ ಅಂತ ಸ್ಥಿತಿಯಲ್ಲಿ ಇರ್ತಕ್ಕಂಥ ಈ ಕಾಂಗ್ರೆಸ್ ಅವರು ಇವತ್ತು ಒಂದು ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನ ಸಾಲ ಮಾಡ್ತಾ ಇದ್ದಾರೆ. ಕರ್ನಾಟಕದ ಕೆಂಗಲ್ ಹನುಮಂತಯ್ಯನಿಂದ ಹಿಡಿದು ಇಲ್ಲಿವರೆಗೂ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಯಾರನ್ನು ಕೂಡ ಸಾಲವನ್ನ ಒಂದು ಲಕ್ಷಕ್ಕೆ ಏರಿಸಿದವರಿಲ್ಲ.
ಬರ್ತಾಯ್ತಲ್ವಾ?
ಈ ಈ ಪುಣ್ಯಾತ್ಮ ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ಸಾಲ, ಹಾ ಒಂದ್ ಲಕ್ಷದ ಐದ್ ಸಾವಿರ ಅಂದ್ರೆ ಮನೆ ಆಳ, ಮನೆ ಆಳ ಸಿದ್ದರಾಮಯ್ಯನವರು ಒಂದ್ ಲಕ್ಷ ಐದ್ ಸಾವಿರ ಲಕ್ಷ ಕೋಟಿ. ಓಕೆನಾ? ಹಾ, ಇನ್ನೇ ಮುಂದಿನ ವರ್ಷ ಮಾಡ್ಬೇಕು, ಇರಲ್ಲ ಸಿದ್ದರಾಮಯ್ಯ, ಮುಂದಿನ ವರ್ಷ ಇರಲ್ಲ. ಇಂಥ ಸಾಲ ಮಾಡಿ ಅವರು ಈಗ ಮೊನ್ನೆ ನಾವೆಲ್ಲ ಎಂ ಎಲ್ ಎಗಳೆಲ್ಲ ನೋಡಿ ಆಯ್ತು ನಿಮ್ದು ಅಭಿವೃದ್ಧಿಗೆ ಹಣ ಕೊಡಿ, ಶಾಸಕರು ಏರಿಯಾಗ ಹೋಗಕ್ಕೆ ಮಾನ ಮರ್ಯಾದೆನಿಲ್ಲ ಎಲ್ಲಾ ಪಾರ್ಟಿಯವ್ರಿಗೂ, ಅಟ್ಲೀಸ್ಟ್ ಮರ್ಯಾದೆಗಾದ್ರೂ ಹೋಗ್ಬೇಕಾದ್ರೆ ಅಭಿವೃದ್ಧಿ ಹಣ ಕೊಡಿ ಅಂದ್ರೆ ಏನ್ ಹೇಳಿದ್ರು, ನಾವು ಫ್ರೀ ಕೊಟ್ಬಿಟ್ಟಿದ್ದೀರಿ, ನಮ್ಮ ಹತ್ರ ಹಣ ಇಲ್ಲ ಅಂದ್ರು. ಈಗೇನ್ ಮಾಡ್ತಾ ಇದಾರೆ, ಒಂದು ಲಕ್ಷ ಐದು ಸಾವಿರ ಕೋಟಿ ತಗೊಂತಾ ಇದಾರೆ. ಈಗ ಲೋನ್ ಲೋನ್ ತಗೊಂಡಿದ್ದಾರೆ. ಅದರಲ್ಲಿ ಅವ್ರು ಯಾಕೆ ತಗೊಂಡಿದ್ದಾರೆ ಅಂದ್ರೆ ಅದರಲ್ಲಿ ಅರವತ್ ಪರ್ಸೆಂಟ್ ಲಂಚ ಹೊಡಿಯಕ್ಕೆ. ಅವ್ರ ಹತ್ರ ದುಡ್ಡಿಲ್ಲ. ಈ ಸಾಲ ಮಾಡಿ ಲಂಚ ಹೊಡೆಯೋದು, ಸಾಲ ಮಾಡಿ ತುಪ್ಪ ತಿನ್ನುವಂತಾರೆ. ಇದು ಕಾಂಗ್ರೆಸ್ ಅವರಂಗಲ್ಲ, ಸಾಲ ಮಾಡಿ ಲಂಚ ಹೊಡಿ, ಸಾಲ ಮಾಡಿ ಲಂಚ ಹೊಡಿ, ಹಿಂದೆ ಸಾಲ ಮಾಡಿ ತುಪ್ಪ ತಿನ್ನಿ ಅಂದ್ರು. ಈಗ ಸಾಲ ಮಾಡಿ ಲಂಚ ಹೊಡೀರಿ ಅಂತ ಮಾಡಿ ಈಗ ಲಂಚ ಹೊಡಿಯಕ್ಕೆ ಸಾಲ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನ ಅಧೋಗತಿಗೆ ಇಳಿಸಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಡಾಫೆ ಮಾಡಿ ಸುಳ್ಳುಗಳನ್ನ ಹೇಳಿ ಇವತ್ತು ಒಂದು ಶಾಲೆ ಸೋರ್ತಾ ಇರೋ ಹೆಂಚುಗಳೆಲ್ಲ ಬಿದ್ದು ಸೋರ್ತಾ ಇರೋ ಶಾಲೆನ ರಿಪೇರಿ ಮಾಡಕ್ಕೆ ಹೋಗ್ತಾ ಇಲ್ಲ. ಇವತ್ತ ರಸ್ತೆಗಳೆಲ್ಲ ಹಳ್ಳ ಬಿದ್ದಿದೆ, ರಿಪೇರಿ ಇಲ್ಲ, ಆಸ್ಪತ್ರೆಗಳಿಗೆ ಔಷಧಿ ಇಲ್ಲ, ಅಂಗನವಾಡಿಗಳೆಲ್ಲ ಮುಚ್ಚೋಗ್ತಾ ಇದೆ, ಅಂಗನವಾಡಿ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ. ಹಾ, ಎಲ್ಲಾ ಬಸ್ಗಳಲ್ಲಿ ಬ್ಯಾಟ್ರಿನೇ ಇಲ್ಲ, ಬ್ಯಾಟ್ರಿ ಇಲ್ಲ, ಡೀಸೆಲ್ ಇಲ್ಲ, ಸರ್ಕಾರಕ್ಕೆ ಬ್ಯಾಟ್ರಿನೇ ಇಲ್ಲ. ಈಗ ಪಾಪರಾಗಿ ವಿಧಾನಸೌಧದ ಮುಂದೆ ಭಿಕ್ಷೆ ಬೇಡೋ ರೀತಿ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ. ನಮ್ಮ ರಾಜ್ಯವನ್ನ ಹಾಳು ಮಾಡಿದ್ದಾರೆ. ಅಟ್ಲೀಸ್ಟ್ ನಾವ್ ಇವತ್ತು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ವಿ ಅಂದ್ರೆ, ಎರಡು ವರ್ಷ ಹಾಳು ಮಾಡಿದ್ರಿ, ಈ ವರ್ಷ ಆದ್ರೂ ಅಭಿವೃದ್ಧಿಗೆ ಹಣ ಕೊಡಿ, ಶಾಸಕರು ಗೌರವದಿಂದ ಕ್ಷೇತ್ರದಲ್ಲಿ ಹೋಗಿ ತಲೆ ಎತ್ತಿ ಕೆಲಸ ಮಾಡಕ್ಕೆ ಅವಕಾಶ ಮಾಡಿ, ಮನೆಯಾಳ ಕಾಂಗ್ರೆಸ್ ಅವರೇ ಇನ್ನಾದ್ರೂ ಬುದ್ಧಿ ಕಲೀರಿ ಅಂತ ಹೇಳಿ ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಸರ್ ಮುಂದೆ ಬಂದ್ಬಿಡಿ ಸರ್.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಅಣ್ಣ ಸ್ಟಿಲ್ಲು.
ಲೂಟಿ ಹೊಡೆಯುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ.
ಇವತ್ತು
ಖಜಾನೆ ಲೂಟಿ ಹೊಡೆದ ಕಾಂಗ್ರೆಸ್ ಸರ್ಕಾರಕ್ಕೆ.
ಒಂದ್ ನಿಮಿಷ.
ಅಣ್ಣ ಸ್ಟಿಲ್ಲು.
ಇವತ್ತು ಏನು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ, ನಾವೆಲ್ಲರೂ ಕೂಡ ಸಾಕಷ್ಟು ನಿರೀಕ್ಷಣೆಯನ್ನು ಇಟ್ಕೊಂಡಿದ್ವಿ. ಕಳೆದ ಎರಡು ವರ್ಷಗಳಿಂದ ನಮ್ಗೆ ಶೂನ್ಯ ಬಜೆಟ್ ಅನ್ನ ನೀಡಿರ್ತಕ್ಕಂಥ ಈ ಸರ್ಕಾರ ಎಲ್ಲಾ ಇಲಾಖೆಗೂ ಕೂಡ ಸಮರ್ಪಕವಾಗಿ ಅಭಿವೃದ್ಧಿಗೆ ಹಣವನ್ನು ನೀಡಿದಂತ ಸರ್ಕಾರ ಈ ವರ್ಷ ಏನು ನಾಲ್ಕು ಲಕ್ಷಕ್ಕಿಂತ ಹೆಚ್ಚು ಕೋಟಿಗಳ ಬಜೆಟ್ ಅನ್ನ ಮಂಡಿಸ್ತಾ ಇದೆ. ಇದರಲ್ಲಾದ್ರೂ ಕೂಡ ದಯಮಾಡಿ ಕ್ಷೇತ್ರಾಭಿವೃದ್ಧಿಗೆ ಎಲ್ಲದಕ್ಕೂ ಕೂಡ ಒತ್ತನ್ನು ಕೊಡಿ. ವಿವಿಧ ಇಲಾಖೆ ಇವತ್ತು ಕೃಷಿ ಎಲ್ಲದೂ ಕೂಡ ಸತ್ತು ಹೋಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಕೃಷಿ ಇಲಾಖೆ ಇರ್ಬೋದು, ಆ ಅಂಗನವಾಡಿಗಳಿಗೆ ಎಲ್ಲದಕ್ಕೂ ಕೂಡ ಮೂಲಭೂತ ಎಲ್ಲಾ ಇಲಾಖೆಯವರು ಕೂಡ ನಮ್ಗೆ ಅನುದಾನ ಕೊಡಿ ಅಂತ ಇವತ್ತು ಸ್ಟ್ರೈಕ್ ಮಾಡೋ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅವರೇ ಯೋಚನೆ ಮಾಡ್ಬೇಕಾಗತ್ತಂತೆ ಈ ಸರ್ಕಾರ. ಆದ್ರಿಂದ ಇದೆಲ್ಲದನ್ನು ಒತ್ತಾಯ ಮಾಡಿ ನಾವು ಈ ಬಜೆಟ್ ಏನ್ ಮಂಡಿಸ್ತಾ ಇದ್ರ, ಇದು ಅಭಿವೃದ್ಧಿ ಪರವಾಗಿರೋಂತ ಬಜೆಟ್ ಆದ್ರೆ ನಾವೆಲ್ಲರೂ ಕೂಡ ಒಪ್ಕೋತೇವೆ. ಇಲ್ಲ ಅಂದ್ರೆ ಖಂಡಿತ ಇದನ್ನ ಬೀದಿಗಿಳಿದು ಪ್ರತಿ ಹಳ್ಳಿಯಲ್ಲೂ ಕೂಡ ನಿಮ್ಮ ಹರಾಜು ಹಾಕುವಂತ ಕೆಲಸ ಖಂಡಿತ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ.
ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದೇವೆ. ಯಾತಕ್ಕೋಸ್ಕರ ಪ್ರತಿಭಟನೆ? ನಾವಿವತ್ತು ಶಾಸಕರಾಗಿ ನಮ್ಮ ಕ್ಷೇತ್ರದ ಮತದಾರರು ನಮ್ಮನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲೇ ನಮ್ಮ ಮತದಾರರು ಶಾಸಕರುಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಾಸಕರಾಗಿ ಇಪ್ಪತ್ತು ತಿಂಗಳುಗಳು ಕಳೆದಿದೆ, ನಮ್ಮ ಕ್ಷೇತ್ರಗಳಿಗೆ ರಸ್ತೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಸ್ಪತ್ರೆಗಳು ಕಟ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಶಾಲಾ ಕೊಠಡಿಗಳನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು S C P T S P ಹಣ, ಇವತ್ತು ನಾವು ಗಂಗಾ ಕಲ್ಯಾಣವನ್ನು ಕೂಡ ನಮ್ಮ ಕ್ಷೇತ್ರದಲ್ಲಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷದ ಶಾಸಕರು ರಾಜು ಕಾಗೆ ಅವರು ಹೇಳಿರ್ತಕ್ಕಂಥದ್ದು ಸತ್ಯ ಇದೆ. ಇವತ್ತು ಶಾಸಕರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ದುಸ್ಥಿತಿಗೆ ಬಂದು ನಿಲ್ಲಿಸಿದ್ದಾರೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ನಿನ್ನೆ ದಿನ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಈ ಬಜೆಟ್ ಅಲ್ಲಾದ್ರೂ ಕೂಡ ನಮಗೆ ಹಣವನ್ನ ಕೊಡಿ ಅಂತ ಹೇಳಿದ್ರೆ ಇವತ್ತು ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಅಂತ ಹೇಳಿ ಇವತ್ತು ಅಹಂಕಾರದಿಂದ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಎಂತ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಮೊನ್ನೆ ದಿನ ಆಡಳಿತ ಪಕ್ಷದ.
ಹಲೋ ಸಿಕ್ಸ್ ಲೆವೆನ್ ಆಡಿಯೋ
ಶಾಸಕರು ಹೇಳ್ತಾರೆ ಸದನದಲ್ಲಿ, ನಾವ್ಯಾರು ಕೂಡ ತಲೆ ಎತ್ಕೊಂಡು ಓಡಾ ಓಡಾಡಕ್ ಆಗ್ತಲ್ಲ ವಿಜೇಂದ್ರ ಅವರೇ, ನೀವಾರೋ ವಿರೋಧ ಪಕ್ಷದಲ್ಲಿದ್ದೀರಿ, ಆಡಳಿತ ಪಕ್ಷದಲ್ಲಿ ಇದ್ಕೊಂಡು ತಲೆ ಎತ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಓಡಾಡಕ್ ಆಗ್ತಾ ಇಲ್ಲ ಅಂತೇಳಿ. ಬಹುಶಃ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು ಎರಡು ವರ್ಷ ಹತ್ತತ್ರ ಇಪ್ಪತ್ತು ತಿಂಗಳು ಆದ್ರೂ ಸಹ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಯ ಅನುದಾನ ಕೊಡದೇ ಇರತಕ್ಕಂತ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಆಧಾರ ಇದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಇವತ್ತು ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಹದಿನಾರನೇ ಬಜೆಟ್ ಮಂಡನೆ ಮಾಡ್ತಾ ಇದ್ದೇವೆ ಅಂತೇಳಿ ಏನು ಆಕಾಶದಲ್ಲಿ ತೇಲಾಡ್ತಾ ಇದ್ದೀರಿ. ನಿಮ್ಮ ಹದಿನಾರನೇ ಬಜೆಟ್ ಇವತ್ತು ಯಾರು ರಾಜ್ಯದ ಜನರು ಕೂಡ ಇವತ್ತು ಕಣ್ಣೀರಾಗ್ತಾ ಇದ್ದಾರೆ ನಿಮ್ಮ ಬಜೆಟ್ ಗಳನ್ನ ನೋಡಿಕೊಂಡು. ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ, ಈ ಬಾರಿ ಆದ್ರೂ ಸಹ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣವನ್ನ ಕೊಡಬೇಕು. ಏನು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ನಾಟಕ ಮಾಡೋದಿಲ್ಲ ಡೆಲ್ಲಿಗೆ ಹೋಗಿ ಇವತ್ತು ಶಾಸಕರನ್ನ ಬೀದಿಗೆ ತಂದಿಟ್ಟಿದ್ದೀರಿ. ಈ ಬಾರಿ ಆದ್ರೂ ಕೂಡ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಅನುದಾನ ಕೊಡಬೇಕು ಅಂತೇಳಿ ತಮ್ಮ ಇವತ್ತು ತಮ್ಮ ಮುಖೇನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಕೊಡಿ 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 ಕೊಡಿ.
ಅಭಿವೃದ್ಧಿ ಶೂನ್ಯ ಸರ್ಕಾರಕ್ಕೆ, ಬಂಡವಾಳ ವೆಚ್ಚ ಖರ್ಚು ಮಾಡದೇ ಇರೋ ಸರ್ಕಾರಕ್ಕೆ, ಏನೇನು ಬಂಡವಾಳ ವೆಚ್ಚವನ್ನ ಮಾಡದೇ ಇರತಕ್ಕಂಥ ಸರ್ಕಾರಕ್ಕೆ ಭಾರತ್ ಮಾತಾ ಕಿ.
ಮಾನ್ಯ ಬಂಧುಗಳೇ, ಮಾನ್ಯ ಹದಿನೆಂಟು ಬಜೆಟ್ ಮಂಡನೆ ಮಾಡಿ ಹದಿನಾರು ಬಜೆಟ್ ಮಾಡಿ ಬಹಳ ಹೆಗ್ಗಳಿಕೆಯಲ್ಲಿದ್ದಾರೆ. ಈಗ ಇವತ್ತು ಹದಿನೇಳನೇದು ಮಾಡ್ತೀನಿ ಅಂತ ಹೇಳಿದ್ರು. ಹದಿನೈದು ಆಗಿ ಹದಿನಾರು ಇರಲಿ. ನನಗೆ ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ನನ್ನ ಮೇಷ್ಟ್ರೊಂದು ಕತೆ ಹೇಳಿದ್ರು, ನನಗೆ ಈಗ ಜ್ಞಾಪಕ ಬರ್ತದು. ಏನಂದ್ರೆ, ಒಬ್ರು ಟೈಲರ್ ಅಂಗಡಿ ಇಟ್ರಂತೆ. ಆದ್ರೆ ಅಂಗಡಿಗೆ ಹೆಸರಿಟ್ಟಿರ್ಲಿಲ್ಲ, ಏನ್ ಹೆಸರಿಡ್ಬೇಕು ಅಂತ. ಮಧ್ಯಾಹ್ನ ಬಹಳ ದಣಿದು ಬಿಟ್ಟಿದ್ರು. ಅರ್ಜೆಂಟ್ ಯಾರಿಗೋ ಒಂದು ಬಟ್ಟೆ ಹೊಲ್ದು ಕೊಡ್ಬೇಕಾಗಿತ್ತು. ಅದರಲ್ಲಿ ಬಿಸಿ ಇದ್ರು. ಅಷ್ಟೊತ್ತಿಗೆ ಪಾಪ ಮನೆ ಒಡತಿ ಊಟ ತಗೊಂಡ್ ಬಂದು ಇಟ್ರು. ಅವ್ರು ಬೇಗ ಊಟ ತಿನ್ಲಿಲ್ಲ, ಅಲ್ಲಿ ಬಿಟ್ಟು ಹೋಗಿದ್ರು. ಎಲ್ಲ ನೊಣಗಳು ಅದಕ್ ಮೇಲೆ ಕುಳಿತ್ಬಿಟ್ಟಿದ್ವಂತೆ. ಹೊಟ್ಟೆ ಹಸುವಾದ ತಕ್ಷಣ ಬಂದು ತೆಗೆದು ನೋಡಿದ್ರೆ ನೊಣ ಕುಳಿತ್ಬಿಟ್ಟಿತ್ತು. ಒಂದು ಕೈಯಲ್ಲಿ ಹಿಡಿದು ಹಿಂಗ್ ಬಾರಿಸಿದ್ರು, ಏಳು ನೊಣ ಸತ್ತು ಬಿದ್ದೋಯ್ತಂತೆ ಅಲ್ಲಿ ಪಾಪ.
ಏಳು ನೊಣ ಸತ್ತು ಬಿದ್ದೋದ್ಮೇಲೆ ಅವನ್ಗನಿಸ್ತಂತೆ, ಓ ಇದು ಒಂದು ಸಾಧನೆ, ಅದರಿಂದ ಇವತ್ತು ನನ್ನ ಟೈಲರ್ ಅಂಗಡಿಗೆ ಏಟಿಗೇಳು ಅಂತ ಹೆಸರಿಟ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿ ಅವ್ರ ಟೈಲರ್ ಅಂಗಡಿ ಹೆಸರು ಆವತ್ತಿಂದ ಏಟ್ಗೇಳು. ಇವತ್ತು ಈ ಒಂದು ಏಟ್ಗೆ ಹದಿನೇಳು ಇಲ್ಲಿ ಮುಖ್ಯಮಂತ್ರಿಗಳು ಹದಿನಾರು ಬಡ್ಜೆಟ್ ಮಂಡಿಸ್ತಾ ಇದ್ದಾರೆ. ಏನೂ ಸಾಧನೆ ಇಲ್ಲ, ಶೂನ್ಯ. ಇವತ್ತು ಏಟ್ಗೆ ಹದಿನಾರು ಅಂತ ಹಾಕೊಂಡು ಓಡಾಡ್ಬೇಕು ಇನ್ನಷ್ಟೇ ಅವ್ರು ಇರೋದು, ಇನ್ನೇನು ಸಾಧನೆ ಇಲ್ಲ. ನೋಡಿ, ಇಡೀ ರಾಜ್ಯದಲ್ಲಿ ದಲಿತರು ಹೋರಾಟ ಮಾಡ್ತಿದ್ದಾರೆ ಈ ಸರ್ಕಾರದ ವಿರುದ್ಧವಾಗಿ. S C P T S P ಹಣ ದುರುಪಯೋಗ ಆಗ್ತಾ ಇದೆ. ಅವರಿಗೆ ಭೂಹೀನರಿಗೆ ಭೂಮಿ ಖರೀದಿ ಮಾಡಿಕೊಡ್ಬೇಕು, ಕೊಟ್ಟಿಲ್ಲ. ಗಂಗಾ ಕಲ್ಯಾಣ ಮಾಡಿಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಅವರಿಗೆ ಕಾರು ಕೊಡ್ತಕ್ಕಂಥದ್ದು ಇಲ್ಲ. ಇವ್ರು ಮಾತ್ರ ಲಂಬೋರ್ಗಿನಿ ತಗೋತಾರೆ, ಲ್ಯಾಂಬೋರ್ಗಿನಿ ಓಡಾಡಕ್ಕೆ, ಅವ್ರಿಗಿಲ್ಲ. ಜಮೀನ್ ಕೊಡ್ರಿ ಅಂದ್ರೆ ಇವರು ಇನ್ನೂರು ಮುನ್ನೂರು ಎಕರೆ ತಗೊಳ್ತಾವ್ರೆ. ಬೆಂಗಳೂರು ಸುತ್ತ ಈಗಾಗಲೇ ಲೂಟಿ ಹೊಡೆದ ಹಣಗಳಲ್ಲಿ ನೀವು ಹೋಗಿ ದೇವನಹಳ್ಳಿಯಲ್ಲಿ ನೋಡಿ, ಆನೇಕಲ್ಲಲ್ಲಿ ನೋಡಿ, ನೆಲಮಂಗಲ ನೋಡಿ, ಎಲ್ಲಿ ನೋಡಿದ್ರು ಖಾಲಿ ಜಮೀನು ಯಾರ್ದಪ್ಪ ಅಂತಂದ್ರೆ ಬೇನಾಮಿ. ಈ ರೀತಿ ಮಾಡಿ ಲೂಟಿ ಹೊಡಿತಾವ್ರೆ ಹೊರತು ಜನರ ಸಂಕಷ್ಟಗಳನ್ನ ಕೇಳ್ತಾ ಇಲ್ಲ. ಹೋಗಿ ಶಾಸಕರು ನಮ್ಮ ಕ್ಷೇತ್ರಕ್ಕೆ ಹಣ ಕೊಡಿ ಅಂತ ಕೇಳ್ಬೇಕ ನಿಮಗ? ಮಾನ ಮರ್ಯಾದೆ ಇಲ್ಲ ನಿಮಗೆ? ಅಭಿವೃದ್ಧಿ ಮಾಡ್ಬೇಕಂತ ಗೊತ್ತಿಲ್ವಾ ನಿಮಗೆ? ಇನ್ನೂ ನಲವತ್ತು ಪರ್ಸೆಂಟ್ ಹಣ ಕಳೆದ ಬಜೆಟ್ ಅಲ್ಲಿ ಇಟ್ಟಿದ್ದು ಇದುವರೆಗೂ ಕೂಡ ಖರ್ಚಾಗಿಲ್ಲ ಅಂತ ಹೇಳಿ ಎಲ್ಲ ಬೊಬ್ಬೆ ಹೊಡಿತಾ ಇದ್ದಾರೆ. ಹಣ ಎಲ್ಲೋಯ್ತು? ಲೂಟಿ ಮಾಡಿದ್ದೀರಿ. ನಿಮ್ಮ ಲೂಟಿಗೆ ಜನ ಬುದ್ಧಿ ಕಲ್ಸೇ ಕಲಿಸ್ತಾರೆ. ಇವತ್ತು ನಾವು ಸಾಂಕೇತಿಕವಾಗಿ ಈ ಸರ್ಕಾರ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಕಾಯ್ತೇವೆ, ಈಗ ಬಜೆಟ್ ನಲ್ಲಿ ಏನು ಬರ್ತದೆ ನೋಡಿ, ಮುಂದೆ ನಿಮಗೆ ಮುಖಕ್ಕೆ ಮಂಗಳಾರತಿ ಮಾಡ್ತಕ್ಕಂಥ ಕೆಲಸವನ್ನ ಶಾಸಕರು ನಾವೆಲ್ಲ ಸೇರಿ ಮಾಡ್ತೇವೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಅಭಿವೃದ್ಧಿ ಶೂನ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಎಸ್ಸಿ ಎಸ್ಟಿಗಳ ಇಪ್ಪತ್ತೈದು ಸಾವಿರ ಕೋಟಿ ಲೂಟಿ ಹೊಡೆದ ಸರ್ಕಾರಕ್ಕೆ, ಲೂಟಿ ಹೊಡೆದ ಸರ್ಕಾರಕ್ಕೆ, ಶೂನ್ಯ ಸರ್ಕಾರಕ್ಕೆ.
ಏನಾಯ್ತು?